ಸುರಕ್ಷಾ I solar ಕ್ಯಾಮ್ರಾನ ಹಾಕಿದಾಗ ರೈತರಿಗೆ ಏನಾಗುತ್ತೆ ಅಂದ್ರೆ ತಮ್ಮ ಜಮೀನನ್ನ ತಮ್ಮ ಮೊಬೈಲ್ ಅಲ್ಲಿ ನೋಡೋದಕ್ಕೆ ಅವಕಾಶ ಆಗುತ್ತೆ.
ಅಲ್ವಾ?
ಅವ್ರು ಎಲ್ಲೇ ಇರ್ಲಿ, ಯಾವುದೇ ಊರಲ್ಲಿ ಇರ್ಲಿ, ಯಾವುದೇ ದೇಶದಲ್ಲಿ ಇರ್ಲಿ, ನಿಮ್ಮ ಅಂಗೈಯಲ್ಲಿ ಕೃಷಿ ಭೂಮಿ. ಒಂದು ಕ್ಯಾಮ್ರಾ ಭೂಮಿಲಿ ಅಳವಡಿಸಿದಿರಂತ ಆದ್ರೆ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಕಳ್ಳರು ನೋಡಿ ನಮಗೆ ಯಾಕಪ್ಪ ಇದ್ರ ಸಹವಾಸ ಬೇಡ ಅನ್ಬಿಟ್ಟು ದೂರ ಹೋಗಂತ ಸಾಧ್ಯತೆಗಳು ಜಾಸ್ತಿ.
ದೂರ ಹೋಗ್ತಾರೆ.
ಸುರಕ್ಷಾ ಈ ಸೋಲಾರ್ ಡಬಲ್ ಕ್ಯಾಮ್ರಾದಲ್ಲಿ ಇಲ್ಲಿ ಮುಂದೆ ಇರೋಂತ ಕ್ಯಾಮ್ರಾ ಏನಿದೆ ಆರ್ನೂರು ಅಡಿ ದೂರದವರೆಗೆ ತಿರುಗಿಸ್ಕೊಂಡು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಹಿಂದ್ಗಡೆ ಇರೋಂತ ಕ್ಯಾಮ್ರಾ ಫಿಕ್ಸೆಡ್ ಆಗಿ ನೂರು ಅಡಿವರೆಗೆ ನೋಡುತ್ತೆ.
ಓಕೆ
ನೀವು ಎರಡ್ ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ರೆ ಎಷ್ಟೇ ದೂರ ಇರ್ಲಿ ಎಲ್ಲೇ ಇರ್ಲಿ ನಿಮ್ಮ ಮನೆ ಬಾಗ್ಲಿಗೆ ಬಂದು ನಾವೇ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ.
ಓಕೆ ಕರೆ ಓಕೆ
ಜೊತೆಗೆ ಎರಡು ಕ್ಯಾಮ್ರಾಗ್ ಬೇಕಾಗಿರೋಂಥ ಮೆಮೊರಿ ಕಾರ್ಡ್ ಕೂಡ ನಾವು ಫ್ರೀ ಆಗಿ ಕೊಡ್ತಾ ಇದ್ದೀವಿ. ಇದರಲ್ಲಿ ವೈರ್ಲೆಸ್ ಸಿಸ್ಟಮ್ ಇದು, ಕರೆಂಟಿನ ಅವಶ್ಯಕತೆ ಇಲ್ಲ. ಇದು ಸೋಲಾರ್ ಪ್ಲೇಟ್ ಇಂದ ಕೆಲಸ ಮಾಡುವಂತದ್ದು. ಇಲ್ಲಿ ನಿಮಗೆ ಸೋಲಾರ್ ಪ್ಲೇಟ್ ಏನಿದೆ ಎಂಟರಿಂದ ಹತ್ತು ವರ್ಷ ಬಾಳಿಕೆ ಬರುತ್ತೆ. ಈ ಬ್ಯಾಟ್ರಿ ಏನಿದೆ ಎರಡು ವರ್ಷಕ್ಕೆ ಒಂದ್ಸಲ ಬದಲಾಯಿಸಬೇಕು.
ಓಕೆ
ಕ್ಯಾಮ್ರಾ ಏನಿದೆ ಇದಕ್ಕೆ ಎರಡು ವರ್ಷ ವ್ಯಾರಂಟಿ ಇದೆ. ಹಳ್ಳಿಗಳಿಗೆ ಯಾವ ರೀತಿ ಬೇಕು, ಹಳ್ಳಿಗಳಲ್ಲಿ ಯಾವ ರೀತಿ ವಾತಾವರಣ ಇರುತ್ತೆ, ನಮ್ಮ ದೇಶದಲ್ಲಿ ಯಾವ ತರ ಅಳವಡಿಸಿದ್ರೆ ಇದು ದೀರ್ಘ ಬಾಳಿಕೆ ಬರುತ್ತೆ, ಇದನ್ನೆಲ್ಲ ಸ್ಟಡಿ ಮಾಡಿ ಹದಿನೆಂಟು ವ್ಯಾಟಿನ ಸೋಲಾರ್ ಅಲ್ಯೂಮಿನಿಯಂ ಫ್ರೇಮ್ ಕೊಟ್ಟಿದೆ.
ಹೌದು. ಓಕೆ ಓಕೆ
ಕಬ್ಬಿಣದಲ್ಲಿ ಮಾಡಿ ಪೌಡರ್ ಕೋಟಿಂಗ್ ಮಾಡಿಸಿದ್ವಿ. ಎಂತ ಒಂದು ಬಿರುಗಾಳಿ ಬಂದ್ರು ಕೂಡ ತಡ್ಕೊಳ್ಳೋಂತ ಕೆಪಾಸಿಟಿ ಇರುವಂತದ್ದು. ಈ ಪ್ರಾಡಕ್ಟ್ ಗೆ ಒಂದು ವರ್ಷ ವ್ಯಾರಂಟಿ ಇರುತ್ತೆ ಮತ್ತು ಎರಡು ವರ್ಷ ಫ್ರೀ ಸರ್ವಿಸ್ ಕೊಡ್ತೀವಿ.
ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ, ಚೆನ್ನಾಗಿದ್ದೀನಿ.
ಇವತ್ತು ಖುಷಿ ಅನ್ಸಿತ್ತು ನಿಮ್ಮ ಹತ್ರ ಬಂದು. ಸೊ ಪ್ರತಿಯೊಬ್ಬರು ರೈತರಿಗೆ ಬೇಕೇ ಬೇಕು solar C C T V camera. So first ನಿಮ್ ಪರಿಚಯ, ಕಂಪನಿ ಪರಿಚಯ ತಿಳಿಸ್ಕೊಡಿ ಸರ್.
ನನ್ನ ಹೆಸರು ಅರವಿಂದ್ ಅಂತ, ಸಂಸ್ಥೆ ಹೆಸರು Energy Efficient Lights ಅಂತ. ಈ ಉತ್ಪನ್ನದ ಹೆಸರು ಸುರಕ್ಷಾ ಐ ಅಂತ. ನಮ್ಮ ಸಂಸ್ಥೆ ಎರಡ್ ಸಾವಿರದ ಎಂಟನೇ ಇಸ್ವಿಯಿಂದ ಅಂದ್ರೆ ಹದಿನೈದು ವರ್ಷದಿಂದ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ತೊಡಗಿಸ್ಕೊಂಡಿದೀವಿ. ಇದರಲ್ಲಿ ವೈರ್ಲೆಸ್ ಸಿಸ್ಟಮ್ ಇದು, ಇದಕ್ಕೆ ಕರೆಂಟಿನ ಅವಶ್ಯಕತೆ ಇಲ್ಲ.
ಓಕೆ
ಇದು ಸೋಲಾರ್ ಪ್ಲೇಟ್ ಇಂದ ಕೆಲಸ ಮಾಡುವಂತದ್ದು. ಇಲ್ಲಿ ನಿಮಗೆ ಸೋಲಾರ್ ಪ್ಲೇಟ್ ಕಾಣ್ತಾ ಇದೆ. ಜೊತೆಗೆ ಡಾಟಾ ಟ್ರಾನ್ಸ್ಫರ್ ಮಾಡೋದಕ್ಕೆ ಅಥವಾ ವಿಡಿಯೋಗಳನ್ನ ಕಳ್ಸೋದಕ್ಕೆ ಇದರಲ್ಲಿ ನಾವು ಸಿಮ್ ಕಾರ್ಡ್ ಅಳವಡಿಸ್ತೀವಿ.
ಓಕೆ
ಹಾಗಾಗಿ ಇದರಲ್ಲಿ ಯಾವುದೇ ರೀತಿ ಕೇಬಲಿನ ನಿಮಗೆ ಕಾಣೋದಿಲ್ಲ, ಇಲ್ಲ.
ವೈರಿಂಗ್ ಕನೆಕ್ಷನ್ ಇಲ್ಲ.
ಹಾಗಾಗಿ ಇದೊಂದು ಹದಿನೇಳು ಅಡಿ ಹೈಟ್ ಅಲ್ಲಿ ಹಾಕಿದಾಗ ಈ ರೀತಿಯಲ್ಲಿ ನಿಮಗೆ ಯಾವ ಕಳ್ಳ ಬಂದು ವೈರ್ ಕಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಸಾಧ್ಯ ಆಗಿದೆ.
ಓಕೆ, ಅಷ್ಟು ಮೇಲ್ಗಡೆಯಿಂದ ಆಗಲ್ಲ, ಸಾಧ್ಯ ಇಲ್ಲ ಅಲ್ವಾ? ಓಕೆ
ಸೊ ಈ ಸುರಕ್ಷಾ ಇದು ಮೇನ್ ಲಾಭಗಳು ಏನಪ್ಪಾ ಅಂದ್ರೆ, ಈಗ ನಿಮ್ಮ ಜಮೀನಲ್ಲಿ ಈ ತರ ಹಾಕಿದಾಗ, ಈ ಜಮೀನಲ್ಲಿ ಈ ಜಮೀನಲ್ಲಿ ನಿಮ್ಮ
ಓಕೆ ಹೌದು, ಅಡಿಕೆ ತೋಟದಲ್ಲಿ ಆಗಿರ್ಬೋದು, ಇನ್ನಿತರ ಜಮೀನಲ್ಲಿ ಆಗಿರ್ಬೋದು ಅಲ್ವಾ?
ಹಾಕಿದಾಗ ರೈತರಿಗೆ ಏನಾಗುತ್ತೆ ಅಂದ್ರೆ ತಮ್ಮ ಜಮೀನನ್ನ ತಮ್ಮ ಮೊಬೈಲ್ ಅಲ್ಲಿ ನೋಡೋದಕ್ಕೆ ಅವಕಾಶ ಆಗುತ್ತೆ.
ಹೌದು ಹೌದು,
ಇಪ್ಪತ್ನಾಲ್ಕು ಗಂಟೆ ಕೂಡ ಅವ್ರು ಎಲ್ಲೇ ಇರ್ಲಿ, ಯಾವುದೇ ಊರಲ್ಲಿ ಇರ್ಲಿ, ಯಾವುದೇ ದೇಶದಲ್ಲಿ ಇರ್ಲಿ, ನಿಮ್ಮ ಅಂಗೈಯಲ್ಲಿ ಕೃಷಿ ಭೂಮಿ.
ಎಲ್ಲೇ ಇರ್ಲಿ.
ಇದು ಮೊದಲನೇ ಅಡ್ವಾಂಟೇಜ್.
ಓಕೆ
ಅಂದ್ರೆ ನಿಮಗೆ ಮೊದ್ಲಾದ್ರೆ ನೀವು ಜಮೀನಿಗೆ ಹೋದಾಗ ಮಾತ್ರ ಕಣ್ತುಂಬ ನಿಮ್ ಜಮೀನ್ ನೋಡ್ಕೊಳ್ತಿದ್ರಿ.
ಹೌದು.
ಈಗ ನೀವು ಎಲ್ಲೇ ಹೋಗಿರ್ರಿ, ಒಂದ್ ಮದ್ವೆಗೆ ಹೋಗಿರ್ತೀರಿ, ಬೇರೆ ಕೆಲ್ಸದ ಮೇಲೆ ಹೋಗಿರ್ತೀರಿ, ಎಲ್ಲಿರ್ತೀರೋ ಅಲ್ಲಿಂದ ನಿಮ್ ಜಮೀನು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಇದು ಮೊದಲನೇ ಅಡ್ವಾಂಟೇಜ್.
ಓಕೆ
ಎರಡನೇ ಅಡ್ವಾಂಟೇಜ್ ಏನಾಗುತ್ತೆ ಅಂದ್ರೆ ಸರ್, ಸುರಕ್ಷಾ ಐಯಿಂದ ಈಗ ಜಮೀನಲ್ಲಿ ಕೆಲಸ ನಡೀತಿರುತ್ತೆ, ನಿಮಗೆ ಅಲ್ಲಿ ಹೋಗಿರೋದಕ್ಕೆ ಆಗೋದಿಲ್ಲ.
ಓಕೆ ಹೌದು ಹೌದು,
ಸೊ ನೀವು ಮನೇಲಿ ಕೂತ್ಕೊಂಡಿರ್ತೀರೋ, ಕಚೇರಿಲಿ ಕೂತಿರ್ತೀರೋ, ಎಲ್ಲಿರ್ತೀರೋ ಅಲ್ಲಿಂದಾನೆ ಎಷ್ಟ್ ಜನರು ಬಂದಿದ್ದಾರೆ, ಏನ್ ಕೆಲಸ ಮಾಡ್ತಾ ಇದಾರೆ, ಯಾವ ರೀತಿ ಕೆಲಸ ಮಾಡ್ತಾ ಇದಾರೆ, ಸೊ ಅಲ್ಲಿ ಏನ್ ಚಟುವಟಿಕೆ ನಡೀತಾ ಇದೆ, ಕೃಷಿ ಚಟುವಟಿಕೆ ಭೂಮಿಲಿ, ಅದನ್ನ ಮಾನಿಟರ್ ಮಾಡೋದಕ್ಕೆ ಒಂದು ಅವಕಾಶ ಆಗುತ್ತೆ.
ಲೇಬರ್ಗಳು ಏನ್ ಕೆಲಸ ಮಾಡ್ತಿದ್ದಾರೆ? ಓಕೆ
ಮೂರನೇ ಬೆನಿಫಿಟ್ ಏನಪ್ಪಾ ಅಂದ್ರೆ, ಈಗ ಎಷ್ಟೋ ಒಂದು ನಿರ್ಧಾರಗಳು ಕಣ್ಣಿಂದ ನೋಡಿದಾಗ ಮಾತ್ರ ತಗೊಳ್ಳೋದಕ್ಕೆ ಸಾಧ್ಯ ಆಗಂತದ್ದು.
ಹೌದು.
ಈಗ ಗಿಡ ಒಣಗೋಗಿರುತ್ತೆ, ಅಥವಾ ಫರ್ಟಿಲೈಸರ್ ಅವಶ್ಯಕತೆ ಇರುತ್ತೆ, ಅಥವಾ ಕಟಾವಿನ ಟೈಮ್ ಬಂದಿರುತ್ತೆ, ಸರಿಯಾಗಿ ನಿರ್ಧಾರಗಳು ತಗೊಳ್ಳೋದಕ್ಕೆ ಆಗೋದಿಲ್ಲ. ಅದೇ ಕ್ಯಾಮ್ರಾ ಮುಖಾಂತರ ಜಮೀನು ನೋಡಿದಾಗ ಒಂದು ಶೀಘ್ರವಾಗಿ ನಿರ್ಧಾರ ತಗೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಮತ್ತು ಲಕ್ಷಾಂತರ ರೂಪಾಯಿ ಉಳಿತಾಯ ಆಗುತ್ತೆ, ಲಾಸ್ ಅಲ್ಲಿ ಆಗಂತದನ್ನ ತಡೆಗಟ್ಟಬಹುದಾಗಿದೆ.
ಓಕೆ ಅಲ್ವಾ? ಓಕೆ
ಜೊತೆಗೆ ನಾಲ್ಕನೇ ಒಂದು ಉಪಯೋಗ ಏನಪ್ಪಾ ಅಂದ್ರೆ, ಒಂದು ಕ್ಯಾಮ್ರಾ ಭೂಮಿಲಿ ಅಳವಡಿಸಿದಿರಂತ ಆದ್ರೆ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಕಳ್ಳರು ನೋಡಿ ನಮಗೆ ಯಾಕಪ್ಪ ಇದ್ರ ಸಹವಾಸ ಬೇಡ ಅನ್ಬಿಟ್ಟು ದೂರ ಹೋಗೋಂಥ ಸಾಧ್ಯತೆಗಳೇ ಜಾಸ್ತಿ.
ಓಕೆ ದೂರ ಹೋಗ್ತಾರೆ.
ಹಾಗಾಗಿ solarcamera ಹಾಕ್ಸೋದ್ರಿಂದ ಕಳ್ತನವನ್ನು ನೀವು ತಡೆಗಟ್ಟಬಹುದಾಗಿದೆ.
ಓಕೆ, ಆರಾಮಾಗಿ.
ಇದು ನಾಲ್ಕು ಉಪಯೋಗಗಳು ಸರ್.
ಓಕೆ,
ಹಾಗಾಗಿ ಎಲ್ಲಾ ರೈತರುಗಳು ತಮ್ಮ ಜಮೀನಲ್ಲಿ ಇದನ್ನ ಹಾಕ್ಸ್ಕೊಳ್ಳೋದು ಉತ್ತಮ.
ಉತ್ತಮ ಅಂತೀರಿ ಸರ್. ಸರ್ ಈಗ ಮಾರ್ಕೆಟಿಂಗ್ ಅಲ್ಲೆಲ್ಲ ತುಂಬಾ ಇದಾವ. ಸೊ ನೀವು ಯೂಸ್ ಮಾಡುವಂತ ಕ್ಯಾಮ್ರಾ ಆಗಿರ್ಬೋದು, ಸೋಲಾರ್ ಆಗಿರ್ಬೋದು, ಏನ್ ಸರ್ ಡಿಫ್ರೆನ್ಸ್ ಇದನ್ನ?
ಮೊದಲನೇ ಡಿಫ್ರೆನ್ಸ್ ಏನಪ್ಪಾ ಅಂದ್ರೆ ಬೇರೆ ಉತ್ಪನ್ನಗಳಿಗೂ ನಮ್ಮ ಉತ್ಪನ್ನಗಳಿಗೂ ಅವ್ರು ಕೊಡೋಂಥ ಸೋಲಾರ್ ಪ್ಲೇಟ್ ಏನಿದೆ ಐದು ವ್ಯಾಟ್ ಅಥವಾ ಏಳು ವ್ಯಾಟಿನ ಸೋಲಾರ್ ಪ್ಲೇಟ್ ಕೊಟ್ಟಿರ್ತಾರೆ.
ಓಕೆ ಓಕೆ,
ಇದು ಹದಿನೆಂಟು ವ್ಯಾಟಿನ ಸೋಲಾರ್ ಪ್ಲೇಟ್.
ಹದಿನೆಂಟು ವ್ಯಾಟಿಂದು.
ಹಾ, ಜೊತೆಗೆ ಇಲ್ಲಿ ಅಲ್ಯೂಮಿನಿಯಂ ಫ್ರೇಮ್ ಕೊಟ್ಟಿದ್ವಿ.
ಓಕೆ
ಅಲ್ಯೂಮಿನಿಯಂ ಫ್ರೇಮ್ ಕೊಡೋದ್ರಿಂದ ಏನಾಗುತ್ತೆ, ಈ ಜಮೀನುಗಳಲ್ಲಿ ಈ ತರ ಕೊಂಬೆ ಬಿತ್ತು, ಕಾಯಿ ಬಿತ್ತು, ಇದು ಡ್ಯಾಮೇಜ್ ಆಗಬಾರ್ದು.
ಓಕೆ, ಹೌದು ಹೌದು, ಡ್ಯಾಮೇಜ್ ಆಗಲ್ಲ.
ಸೊ ಇದನ್ನ ಗಮನದಲ್ಲಿ ಇಟ್ಕೊಂಡು ತಯಾರಿಸಿರೋಂಥದ್ದು.
ಓಕೆ ಓಕೆ
ಮತ್ತೆ ಈ ಸ್ಟ್ರಕ್ಚರ್ ಏನಿದೆ, ಈ ಸ್ಟ್ರಕ್ಚರ್ ಕಬ್ಬಿಣದಲ್ಲಿ ಮಾಡಿ ಇದಕ್ಕೆ ಪೌಡರ್ ಕೋಟಿಂಗ್ ಮಾಡಿಸಿದ್ವಿ.
ಓಕೆ,
ಎಂತ ಒಂದು ಬಿರುಗಾಳಿ ಬಂದ್ರು ಕೂಡ ತಡ್ಕೊಳ್ಳೋಂಥ ಕೆಪಾಸಿಟಿ ಇರೋಂಥದ್ದು.
ಏನು ಆಗಲ್ಲ. ಓಕೆ, ಸೂಪರ್.
ಮೂರನೇ ತಲೆಯಲ್ಲಿ ಇಟ್ಕೊಂಡು ತಯಾರಿಸಿರೋದು ಏನಪ್ಪಾ ಅಂದ್ರೆ, ಈಗ ಜಮೀನುಗಳು ಹಳ್ಳಿಗಳು ದೂರ ದೂರ ಇರ್ತವೆ, ತಕ್ಷಣಕ್ಕೆ ನಮಗೆ ಸರ್ವಿಸ್ ಕೊಡೋದಕ್ಕೆ ಡಿಲೇ ಆಗಂತ ಸಾಧ್ಯತೆಗಳು ಇರ್ತವೆ.
ಓಕೆ, ಹೌದು ಹೌದು.
ಹಾಗಿದ್ದಾಗ ಕ್ಯಾಮ್ರಾನೇ ತೆಗಿಯೋದಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಿ ಬ್ಯಾಟ್ರಿನೇ ತೆಗಿಯೋದಕ್ಕೆ ಸಾಧ್ಯ ಆಗುತ್ತೆ, ಸೋಲಾರ್ ಪ್ಲೇಟಿನೇ ತೆಗಿಯೋದಕ್ಕೆ ಸಾಧ್ಯ ಆಗುತ್ತೆ.
ಓಕೆ
ಸೊ ನಮ್ಮ ಟೆಕ್ನಿಷಿಯನ್ನೇ ಹೋಗ್ಬೇಕಂತ ಏನಿಲ್ಲ.
ಓಕೆ
ಅರ್ಜೆಂಟಿಗೆ ನಿಮ್ಮ ಹತ್ರ ಒಂದು ಸ್ಕ್ರೂ ಡ್ರೈವರ್ ಇತ್ತಂದ್ರೆ ನೀವೇ ಬೇಕಾದ್ರೆ ಕ್ಯಾಮ್ರಾ ಬದಲಾಯಿಸಬಹುದು, ಬ್ಯಾಟ್ರಿ ಬದಲಾಯಿಸಬಹುದು, ಸೋಲಾರ್ ಪ್ಲೇಟ್ ಬದಲಾಯಿಸಬಹುದು.
ಓಕೆ, ಈಸಿ ಎಲ್ಲ. ಓಕೆ
ಸೊ ಸುಲಭದಲ್ಲಿ ಇದನ್ನ ಸರ್ವಿಸ್ ಮಾಡೋದಕ್ಕೆ, ರಿಪೇರಿ ಮಾಡೋದಕ್ಕೆ ಅನುಕೂಲ ಆಗೋ ರೀತಿಲಿ ನಾವು ಇದನ್ನ ಡಿಸೈನ್ ಮಾಡಿರೋಂಥದ್ದು. ಮತ್ತೆ ಇದು ಯೂಸ್ ಅಂಡ್ ಥ್ರೋ ಪ್ರಾಡಕ್ಟ್ ಅಲ್ಲ.
ಓಕೆ, ಹೌದು.
ಆರು ತಿಂಗಳಾಯ್ತು, ಒಂದ್ ವರ್ಷ ಆಯ್ತು ಬಿಸಾಕ್ಬೇಕು ಆ ಥರ ಅಲ್ಲ. ಐದು ವರ್ಷ ಆದ್ಮೇಲೆ ಕೂಡ ನೀವು ಇದನ್ನ ಸುಲಭದಲ್ಲಿ ಅತಿ ಕಮ್ಮಿ ದರದಲ್ಲಿ ರಿಪೇರಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಓಕೆ,
ಈ ಸೋಲಾರ್ ಪ್ಲೇಟ್ ಏನಿದೆ ಎಂಟರಿಂದ ಹತ್ತು ವರ್ಷ ಬಾಳಿಕೆ ಬರುತ್ತೆ.
ಎಂಟರಿಂದ ಹತ್ತು ವರ್ಷ.
ಈ ಬ್ಯಾಟ್ರಿ ಏನಿದೆ ಎರಡು ವರ್ಷಕ್ಕೊಂದ್ಸಲ ಬದಲಾಯಿಸಬೇಕು.
ಓಕೆ, ಬ್ಯಾಟ್ರಿ ಸರ್ ಒಳಗಡೆ.
ಹಾ, ಜೊತೆಗೆ ಈ ಕ್ಯಾಮ್ರಾ ಏನಿದೆ ಇದಕ್ಕೆ ಎರಡು ವರ್ಷ ವ್ಯಾರಂಟಿ ಇದೆ.
ಓಕೆ ಓಕೆ,
ಹಾಗಾಗಿ ಇಲ್ಲಿ ಯಾವ್ದು ಕೂಡ ಯೂಸ್ ಅಂಡ್ ಥ್ರೋ ಪ್ರಾಡಕ್ಟ್ ಅಲ್ಲ ಇದು. ಮತ್ತೆ ಬೇರೆ ಕಂಪನಿಗಳಿಗೂ ನಮ್ಮ ಕಂಪನಿಗಳಿಗೂ ಮೇನ್ ಡಿಫ್ರೆನ್ಸ್ ಏನಪ್ಪಾ ಅಂದ್ರೆ, ಹೆಚ್ಚಿನ ಕಂಪನಿಗಳು ಏನ್ ಮಾಡ್ತಾರೆ, ಆನ್ಲೈನ್ ಅಲ್ಲಿ ಬುಕಿಂಗ್ ಮಾಡ್ತಾರೆ, ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತಾರೆ, ನೀವೇ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾರೆ.
ಹೌದು.
ನಮ್ಮ ಸಂಸ್ಥೆದ ಆ ರೀತಿ ಅಲ್ಲ.
ಓಕೆ
ಎಷ್ಟೇ ಕಷ್ಟ ಆಗ್ಲಿ, ಎಷ್ಟೇ ಖರ್ಚಾಗ್ಲಿ, ಕರ್ನಾಟಕ ರಾಜ್ಯದ ಯಾವುದೇ ಮೂಲೆಯಲ್ಲಿ ನಿಮ್ಮ ಜಮೀನಿದ್ದು, ನಿಮ್ಮ ಆ ಹಳ್ಳಿ ಜಮೀನ್ ಇತ್ತಂದ್ರೆ ನಿಮ್ಮ ಹಳ್ಳಿಗೆ ಬಂದು ನಿಮ್ಮ ಜಮೀನಿಗೆ ಬಂದು ನಮ್ಮ ಟೆಕ್ನಿಷಿಯನ್ಸ್ ಎಷ್ಟೇ ಕಷ್ಟ ಆಗ್ಲಿ ಎಷ್ಟೇ ಖರ್ಚಾಗ್ಲಿ ಬಂದು ನಿಮ್ಮ ಜಮೀನಿಗೆ ಬಂದು ನಿಮ್ಮ ಜಮೀನಲ್ಲಿ ಫಿಟ್ ಮಾಡಿ ನಿಮ್ಮ ಮೊಬೈಲಿಗೆ ಲಿಂಕ್ ಮಾಡಿಕೊಟ್ಟು ಎಲ್ಲ ಸರಿ ಇದೆ ಅಂತ ಆದ್ಮೇಲೆ ಅಲ್ಲಿಂದ ಹೋಗೋಂಥದ್ದು.
ಓಕೆ, ಹೌದು. ಓಕೆ ಓಕೆ ಓಕೆ
ಹಾಗಾಗಿ ಇದಕ್ಕೆ ನೀವೇನ್ ಮಾಡ್ಬೇಕಾಗಿರೋದು, ಖರೀದಿ ಪ್ರೋಸೆಸ್ ಕೂಡ ತುಂಬಾ ಈಸಿ ಮಾಡಿದೀವಿ. ನೀವು ಎರಡ್ ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ರೆ ಎಷ್ಟೇ ದೂರ ಇರ್ಲಿ ಎಲ್ಲೇ ಇರ್ಲಿ ನಮ್ಮ ಟೆಕ್ನಿಷಿಯನ್ ನಿಮ್ಮ ಮನೆ ಬಾಗಿಲಿಗೆ ಬಂದು ಕ್ಯಾಮ್ರಾ ಅಳವಡಿಸಿ ನಿಮ್ ಮೊಬೈಲಿಗೆ ಹಾಕೊಟ್ಟು ಆಮೇಲೆ ನಿಮ್ಮ ಹತ್ರ ಬಾಕಿ ದುಡ್ಡು ಇಸ್ಕೊಂಡು ಹೋಗುವಂಥದ್ದು.
ಓಕೆ, ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇರಲಿ. ಓಕೆ ಓಕೆ, ರೆಡಿ ಮಾಡಿದ್ಮೇಲೆ.
ಇಂಥ ಒಂದು ಸರ್ವಿಸ್ ಬಹುಶಃ ಹೆಚ್ಚಿನ ಕಂಪ್ನಿಗಳು ಕೊಡೋದಿಲ್ಲ ಸರ್.
ಸೂಪರ್ ಸರ್, ಸೂಪರ್. ಸಾಧ್ಯ ಇಲ್ಲ ಸರ್ ಅಲ್ವಾ?
Yes sir. ಹ್ಮ್
ಓಕೆ ಸರ್, ಈಗ ಬೇರೆ ಬೇರೆ ಜಿಲ್ಲೆಯಲ್ಲಿ ಇರ್ತಾರೆ. ಈಗ ನೋಡಿ, ಈಗ ಜಮೀನ್ ಮಾಲೀಕರು ಅಂತ ಅನ್ಕೊಳ್ರಿ ನಾನು.
ಹ್ಮ್
ಸೊ ನಾ ಎಲ್ಲೋ ಇರ್ತೀನಿ ಬೇರೆ ದೇಶದಲ್ಲಿ, ಎಲ್ಲಿಂದ ಬೇಕಾದ್ರೂ ಕಂಟ್ರೋಲ್ ಮಾಡ್ಬೋದಾ ಯಾರೇ ಬಂದ್ರು?
ಹಂಡ್ರೆಡ್ ಪರ್ಸೆಂಟ್ ಸರ್.
ಓಕೆ
ಅದೇ ಅಲ್ವಾ ಇದು ಸಿಮ್ ಕಾರ್ಡ್ ಬೆಸ್ಟ್ ಅಂದ್ರೆ.
ಓಕೆ
ಈಗ ನಿಮ್ ಮೊಬೈಲ್ ಅಲ್ಲಿ ಬೇರೆ ದೇಶದಿಂದ ಈ ದೇಶದಲ್ಲಿ ಯಾರೇ ಇದ್ರು ಅವ್ರ ಜೊತೆಗೆ ಮಾತಾಡ್ತೀರಿ, ಅದೇ ರೀತಿ ಇದರಲ್ಲಿ ಕೂಡ ಸಿಮ್ ಕಾರ್ಡ್ ಇರುತ್ತೆ.
ಓಕೆ ಓಕೆ
ನಿಮ್ ಮೊಬೈಲ್ ಅಲ್ಲಿ ಹೇಗೆ ನೀವು ಸಿಮ್ ಕಾರ್ಡ್ ರೀಚಾರ್ಜ್ ಮಾಡ್ತೀರೋ ಈ ಕ್ಯಾಮ್ರಾದಲ್ಲಿ ಇರೋಂಥ ಸಿಮ್ ಕಾರ್ಡ್ ರೀಚಾರ್ಜ್ ಮಾಡ್ಬೇಕು.
ಓಕೆ,
ಪ್ರತಿ ತಿಂಗಳು ನೂರ ಎಂಬತ್ತರಿಂದ ಇನ್ನೂರು ರೂಪಾಯಿ ರೀಚಾರ್ಜ್ ಖರ್ಚು ಮಾಡ್ಬೇಕು.
ಹ್ಮ್
ಸೊ ರೀಚಾರ್ಜ್ ಮಾಡಿದಾಗ ಏನಾಗುತ್ತೆ, ಈ ಕ್ಯಾಮ್ರಾ ನಿಮ್ಮ ಮೊಬೈಲ್ ಲಿಂಕ್ ಆಗುತ್ತೆ. ನೀವು ಅಮೆರಿಕಾದಲ್ಲಿರ್ರಿ, ಜಪಾನ್ ಅಲ್ಲಿ ನಿಮ್ಮ ಜಮೀನನ್ನ ನೀವು ನಿಮ್ಮ ಮೊಬೈಲ್ ಅಲ್ಲಿ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಲಿಂಕ್ ಆಗುತ್ತೆ, ನಮ್ ತೋಟ ಎಲ್ಲ ನೋಡ್ಕೋಬಹುದು, ಯಾರೇ ಕಳ್ಳರು ಬಂದ್ರು ನೋಡ್ಬೋದು.
ಹೌದು ಸರ್.
ಓಕೆ ಸರ್, ಈಗ ಈ ಕ್ಯಾಮ್ರಾ ಅನ್ನೋದು ಎಷ್ಟರವರೆಗೂ ಕವರೇಜ್ ಮಾಡುತ್ತೆ ಸರ್ ಈಗ ರೈತರಿಗೆ ಹೊಲದ ಜಮೀನಲ್ಲಿ?
ಸರ್ ಇದರಲ್ಲಿ ಇದು ನೂರು ಅಡಿವರೆಗೆ ನೋಡೋಂಥ ಕ್ಯಾಮ್ರಾ.
ಓಕೆ,
ಇದರಲ್ಲಿ ಆರ್ನೂರು ಅಡಿ ದೂರ ನೋಡೋಂಥ ಕ್ಯಾಮ್ರಾನು ಇದೆ.
ಆರ್ನೂರು ಅಡಿವರೆಗೂ ಹೋಗುತ್ತಾ ಇದನ್ನ ಸರ್?
ಹಾ,
ಈಗ ಮುಂದ್ಗಡೆಯಿಂದ ಎಲ್ಲ ರೊಟೇಟ್ ಆಗುತ್ತೆ, ಹಿಂದ್ಗಡೆ ಯಾರಾದ್ರೂ ಬಂದ್ರೆ ಹೆಂಗ್ ಸರ್ ಇದ್ರದ್ದು?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದಕ್ಕೆ ಹಾಗೆ ಇನ್ನೊಂದು ಹೊಸ ಮಾಡೆಲ್ ನಾವು ರಿಲೀಸ್ ಮಾಡಿದ್ವಿ, ಸುರಕ್ಷಾ ಸೋಲಾರ್ ಡಬಲ್ ಕ್ಯಾಮ್ರಾ ಅಂತ.
ಓಕೆ ಓಕೆ, ಎರಡು ಕ್ಯಾಮ್ರಾ ಬರುತ್ತೆ,
ಎರಡು ಕ್ಯಾಮ್ರಾಗಳು ಬರ್ತವೆ, ಮುಂದ್ಗಡೆ ಒಂದು ಹಿಂದ್ಗಡೆ ಒಂದು, ಎರಡು ಕ್ಯಾಮ್ರಾ ಬರುತ್ತೆ.
ಮುಂದ್ಗಡೆ ಒಂದು ಹಿಂದ್ಗಡೆ ಒಂದು.
ಹಾ, ಇದ್ರದ್ದು ವಿಶೇಷತೆ ಏನಂದ್ರೆ ಇಲ್ಲಿ ಮುಂದೆ ಇರೋಂಥ ಕ್ಯಾಮ್ರಾ ಏನಿದೆ ಆರ್ನೂರು ಅಡಿ ದೂರದವರೆಗೆ ತಿರ್ಗಿಸ್ಕೊಂಡು ನೋಡೋದಕ್ಕೆ ಸಾಧ್ಯ ಆದ್ರೆ, ಹಾ ಇಲ್ಲಿ ಹಿಂದ್ಗಡೆ ಇರೋಂಥ ಕ್ಯಾಮ್ರಾ ಫಿಕ್ಸೆಡ್ ಆಗಿ ನೂರು ಅಡಿವರೆಗೆ ನೋಡುತ್ತೆ.
ಓಕೆ, ಆರ್ನೂರು ಅಡಿ ಮುಂದ್ಗಡೆವರೆಗೂ ಸರ್. ಓಕೆ ಓಕೆ, ಫಿಕ್ಸ್ಡ್ ಆಗಿ
ಸೊ ಇದು ಸುರಕ್ಷಾ ಸೋಲಾರ್ ಡಬಲ್ ಕ್ಯಾಮ್ರಾ. ಹಾಗಾಗಿ ಸುತ್ತಲೂ ಕವರ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಏಕಕಾಲದಲ್ಲಿ ಎರಡು ಕಡೆ ನೋಡೋಂಥ ಕ್ಯಾಮ್ರಾ.
ಎಲ್ಲ angle sir.
ಹೌದು sir.
Okay, super sir. Sir ಈಗ ಇದ್ರ ಪ್ರೈಸ್ ಏನಿದೆ ಸರ್ ರೈತರಿಗೆ?
Sir Suraksha ಈ solar double camera rate ಏನಿದೆ ಇದು ಹದಿನೆಂಟು ಸಾವಿರದ ಎಂಟುನೂರು ರೂಪಾಯಿ ಇದೆ.
ಓಕೆ
ನಿಮ್ಮ ಮನೆ ಬಾಗ್ಲಿಗೆ ಬಂದು ನಾವೇ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ.
ಓಕೆ,
ಜೊತೆಗೆ ಎರಡು ಕ್ಯಾಮ್ರಾಗ್ ಬೇಕಾಗಿರೋಂಥ ಮೆಮೊರಿ ಕಾರ್ಡ್ ಕೂಡ ನಾವು ಫ್ರೀ ಆಗಿ ಕೊಡ್ತಾ ಇದ್ದೀವಿ.
ಮೆಮೊರಿ ಕಾರ್ಡ್ ಫ್ರೀ ಕೊಡ್ತೀರಾ?
Yes sir.
Okay, super sir, super sir. ಇದು ಯಾವ ತರ ಸರ್ ಪ್ಯಾನಲ್ ಇದ್ರದ್ದು ಯಾವ ತರ ಇದೆ ವ್ಯಾಟೇಜ್?
ಇದರಲ್ಲಿ ಎರಡು ಕ್ಯಾಮ್ರಾ ಇರೋದ್ರಿಂದ ಹದಿನೆಂಟು ವ್ಯಾಟಿಂದ ಎರಡು ಪ್ಯಾನಲ್ ಕೊಟ್ಟಿದ್ದೀವಿ.
ಓಕೆ, ಎರಡು ಪ್ಯಾನಲ್ ಇದೆ ಇದರಲ್ಲಿ.
ಆಮೇಲೆ ಬ್ಯಾಟ್ರಿನೂ ಅಷ್ಟೇ ಎರಡು ಪಟ್ಟು ಜಾಸ್ತಿ ಬ್ಯಾಟ್ರಿ, ನೂರ ಮೂವತ್ತೆರಡು ವ್ಯಾಟ್ ಅವರ್ ಬ್ಯಾಟ್ರಿ ಇದೆ.
ಓಕೆ ಓಕೆ,
ಮತ್ತೆ ಇಲ್ಲಿ ಚಾರ್ಜಿಂಗ್ ಇಂಡಿಕೇಶನ್ ಇದೆ ನೋಡಿ ಸರ್, ಇಲ್ಲಿ ಇಂಡಿಕೇಶನ್ ಗಳಿದಾವೆ.
ಯಾವ ತರ? ಓಕೆ
ಈಗ ಸೂರ್ಯನ ಬೆಳಕಲ್ಲಿ ಚಾರ್ಜ್ ಆಗ್ತಿದೆ ಅಂದ್ರೆ ಈ ಲೈಟ್ ಆನ್ ಆಫ್ ಆಗುತ್ತೆ, ಬ್ಯಾಟ್ರಿ ಡೌನ್ ಆಯ್ತು ಅಂದ್ರೆ ರೆಡ್ ಲೈಟ್ ಆನ್ ಆಗುತ್ತೆ.
ಓಕೆ, ಸೂಪರ್.
ಸೊ ಇದ್ರಲ್ಲಿ ಏನಾದ್ರು ಕಂಪ್ಲೇಂಟ್ ಬಂತಂದ್ರೆ ರೆಡ್ ಲೈಟ್ ಆನ್ ಆಗುತ್ತೆ. ಸೊ ಇಂಡಿಕೇಶನ್ ಅಲ್ಲೇ ಸಿಸ್ಟಮ್ ಚೆನ್ನಾಗಿ ಕೆಲಸ ಮಾಡ್ತಿದ್ಯೋ ಇಲ್ವೋ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಓಕೆ, ಎಲ್ಲ ಕೊಟ್ಬಿಟ್ಟಿದ್ದೀರ ಅವ್ರಿಗೆ ರೈತರಿಗೆ ಎಲ್ಲ ಈಸಿಯಾಗಿ.
Yes sir, yes sir, yes sir.
Okay sir, service warranty guarantee ಯಾವ ತರ ಸರ್?
ಸರ್ ಸರ್ವಿಸ್ ಬಗ್ಗೆ ಹೇಳ್ಬೇಕಂತಾದ್ರೆ ಕರ್ನಾಟಕ ರಾಜ್ಯದ ಹೆಚ್ಚಿನ ಜಿಲ್ಲೆಗಳಲ್ಲಿ, North Karnataka, East Karnataka, West Karnataka ಎಲ್ಲ ಕಡೆಗಳಲ್ಲಿ ನಮ್ಮ ಟೆಕ್ನಿಷಿಯನ್ಸ್ ಇದ್ದಾರೆ.
ಓಕೆ okay okay ಓಕೆ
ಈ ಪ್ರಾಡಕ್ಟ್ಗೆ ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಹನ್ನೆರಡು ತಿಂಗಳು ವ್ಯಾರಂಟಿ ಇರುತ್ತೆ ಮತ್ತು ಎರಡು ವರ್ಷ ಫ್ರೀ ಸರ್ವಿಸ್ ಕೊಡ್ತೀವಿ.
ಓಕೆ, ಫ್ರೀ ಸರ್ವಿಸ್.
ಹೌದು sir.
Okay, super sir, super. ಕೊನೆಯದಾಗಿ ನಮ್ಮ ರೈತ ಬಾಂಧವ್ರಿಗೆ ಏನಂತ ಹೇಳ್ತೀರಾ? ನಿಮ್ ಕಂಪನಿಯಿಂದ ಇಷ್ಟ ಈಗ ಕರ್ನಾಟಕದಲ್ಲಿ ಎಷ್ಟೆಲ್ಲ ಸೋಲ್ಡ್ ಮಾಡಿದ್ದೀರಾ ಸರ್ ಈಗ?
ಸರ್ ಕರ್ನಾಟಕ ರಾಜ್ಯದಲ್ಲಿ ಕಳೆದ ಒಂದು ವರ್ಷದಲ್ಲಿ ಮೂರ್ ಸಾವಿರ ಜಮೀನುಗಳಲ್ಲಿ ನಾವು ಅಳವಡಿಸಿದೀವಿ.
ಓಕೆ, ಮೂರ್ ಸಾವಿರ ಜಮೀನುಗಳು ಸರ್.
ಕರ್ನಾಟಕದ ಮೂಲ ಮೂಲೆಯಲ್ಲಿ ಕೂಡ ಹೋಗಿ ನಾವು ಮೂರ್ ಸಾವಿರ ಜಮೀನುಗಳಲ್ಲಿ ಅಳವಡಿಸಿದ್ವಿ.
ಓಕೆ ಸರ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ. ಯಾರಿಗೆ ರೈತ ಬಾಂಧವ್ರು ಬೇಕಾಗಿತ್ತು ಅಂದ್ರೆ ಏನೇ ಡೀಟೇಲ್ಸ್ ಇದ್ರೆ ಟೆಲಿಕಾಲಿಂಗ್ ಮುಖಾಂತರ ತಿಳಿಸ್ಕೊಡೋಣ ಸರ್.
ಹೌದು sir.
Okay sir, thank you, ನಮಸ್ತೆ.
Thank you sir. ನಮಸ್ತೆ ಸರ್.